टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇಂದು Delhi ಯ TalkatoraStadiumನಲ್ಲಿ ಏನು AICC ವತಿಯಿಂದ ಕಾರ್ಯಕ್ರಮ ನಡೀತಾ ಇರುವಂಥದ್ದು, OBC ಕಾರ್ಯಕ್ರಮ ನಡೀತಾ ಇದೆ. ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ HM Revanna ಅವರು ಇದ್ದಾರೆ. ಸರ್, ಇವತ್ತು ಕಾರ್ಯಕ್ರಮ ಎರಡನೇ ಬಾರಿಗೆ Delhi ಯಲ್ಲಿ ನಡೀತಾ ಇದೆ, ಮೊದಲನೇ ಬಾರಿಗೆ ಬೆಂಗಳೂರಲ್ಲಾಯಿತು. ಮೂರು ನಿರ್ಣಯಗಳನ್ನು ಪ್ರಮುಖವಾಗಿ ತೆಗೆದುಕೊಳ್ಳಾಯಿತು. ಇವತ್ತೇನಾಗುತ್ತೆ ಅಂತೇಳಿ?
ಅದರ ಮುಂದುವರೆದ ಭಾಗವಾಗಿ ಅದನ್ನು ಅಕ್ಸೆಪ್ಟ್ ಮಾಡೋದು ಒಂದಾದರೆ, ಎಲ್ಲ ರಾಜ್ಯಕ್ಕೂ ಇದು ಭಾರತದ ಕೇಂದ್ರ ಸ್ಥಾನ, ಹಾರ್ಟ್ ಆಫ್ ಇಂಡಿಯಾ. ಇಲ್ಲಿಂದ ಸಂದೇಶವನ್ನು ನಮ್ಮ RahulGandhi ಕೊಡ್ತಾರೆ. ಯಾಕೆ ಅಂತ ಹೇಳಿದ್ರೆ, ಅವರು ಇವತ್ತು ಈ ರಾಷ್ಟ್ರದಲ್ಲಿ ಸಂವಿಧಾನದ ಎತ್ತಿಹಿಡಿಯುವಂಥ ವಿಷಯದಲ್ಲಿ RahulGandhi ಭಾಳ ವಿಶೇಷವಾದಂಥ ಕಾರ್ಯಕ್ರಮಗಳು ಮಾಡ್ತಾಯಿದ್ದಾರೆ. ಅದರ ಒಂದು ಭಾಗ ಸಮಾಜದ ಚಿಂತನೆ, ಸಾಮಾಜಿಕ ನ್ಯಾಯದ ಚಿಂತನೆ. ಆ ದೃಷ್ಟಿಯಲ್ಲಿ ಇಡೀ ಭಾರತದಲ್ಲಿ ಸಂವಿಧಾನದಲ್ಲಿ ಮೊದಲನೇ ತಿದ್ದುಪಡಿ ಆಗಿರ್ತಕ್ಕಂಥದ್ದು ಹಿಂದುಳಿದ ವರ್ಗದ ಬಗ್ಗೆ ಚಿಂತನೆ, ಅದಕ್ಕೆ ಸ್ಥಾನಮಾನ ಸಿಗಬೇಕು ಅನ್ನೋದು. ಇದು ಬರೀ ರಾಜಕೀಯ ಸ್ಥಾನಮಾನಕ್ಕಲ್ಲ, ಬದುಕಿನಲ್ಲೂ ಕೂಡ ಇದು ಸಹಾಯ ಆಗುತ್ತೆ. ಆ ದೃಷ್ಟಿಯಿಂದ ಇದರ ಅವಶ್ಯಕತೆ ಇದೆ.
ಈ ಸಮಾವೇಶದಲ್ಲಿ CM Siddaramaiah ಪ್ರಮುಖ ಭಾಷಣಕಾರರಾಗಿ ಭಾಗಿಯಾಗ್ತಾ ಇದ್ದಾರೆ. AICC ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂಥ ಪ್ರಯತ್ನ ಆಗ್ತಾ ಇದೆ ಸರ್. ಇದು Siddaramaiah ನ ವರ್ಚಸ್ಸಿಗೆ ಹೆಚ್ಚಾಗುವಂಥ ಕಾರಣ ಅಥವಾ CM ಬದಲಾವಣೆ ವಿಚಾರಗಳು ಇವೆಲ್ಲ ಕೇಳಿ ಬರ್ತಾ ಇರುವಂಥ ಪ್ರಯತ್ನ, ಆ ಥರ ವಿಚಾರ ಏನಾದರೂ ಇದೆಯಾ?
ಈ Siddaramaiah ನವರ ಬದಲಾವಣೆ ಮತ್ತು ಮುಂದುವರಿಸುವ ವಿಷಯ ನಾನು ಕಾಮೆಂಟ್ ಮಾಡಲ್ಲ, ಇದನ್ನು ನಾವು ಹೈಕಮಾಂಡಿಗೆ ಬಿಡ್ತೀವಿ. ಆದರೆ Siddaramaiah ನವರು ಒಬ್ಬ ಭಾರತದ ಅತ್ಯುತ್ತಮ ಮುಖ್ಯಮಂತ್ರಿ ಅನ್ನೋ ವಿಷಯ ಜಗಜ್ಜನಿತವಾಗಿದೆ. ಅವರ ಕಾರ್ಯ, ಅವ್ರು ಹೇಳ್ತಕ್ಕಂಥ ಕೆಲಸಗಳು, ಅವ್ರು ಕೊಟ್ಟಂಥ ಸ್ಥಾನಮಾನ, ರಾಜಕೀಯ ಮನ್ನಣೆ ಮತ್ತು ಸಾಮಾಜಿಕ ಚಿಂತನೆ, ಕರ್ನಾಟಕ ರಾಜ್ಯದಲ್ಲಿ ಕೊಟ್ಟಿರುವಂಥ ಗ್ಯಾರಂಟಿ ಯೋಜನೆಗಳು ಮತ್ತು ಅಲ್ಲಿ ಜನಪರ ಕಾರ್ಯಕ್ರಮಗಳು ಅವರಿಗೆ ವಿಶೇಷವಾದಂಥ ಸ್ಥಾನಮಾನವನ್ನು ಇಡೀ ಭಾರತದಲ್ಲೇ ಸಿಕ್ಕಿದೆ. ಅದರ ಮುಂದುವರೆದ ಭಾಗ, ಅದು ಸಂತೋಷ ಪಡೋಣ.
ಅಲ್ಲ ಸರ್, ಈಗ ಇಡೀ ದೇಶದಲ್ಲಿ ಏಕೈಕ CM ಅವರೇ ಇರೋದು.
ಅದನ್ನೇ ಕೇಳ್ತೀರಾ ನೀವು? ನಾನು
ಇವತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂದರೆ ಅವ್ರ ವರ್ಚಸ್ಸು ಹೆಚ್ಚುವಂಥ ಬಳಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ.
ಖಂಡಿತ ಅವ್ರು ಮಾಡೋದಲ್ಲ, ಆ ರೀತಿ ಬಂದಿದೆ, ಆಗುತ್ತೆ, ಹೌದಲ್ಲ? ಈಗ ಅವ್ರು ಕೆಲಸ ಮಾಡಿರೋದ್ರಿಂದ ಅದಕ್ಕೆ ಪ್ರತಿಫಲ ಸಿಗಬೇಕಾಗುತ್ತೆ. ಆ ದೃಷ್ಟಿಯಲ್ಲಿ ಚಾಂಪಿಯನ್ ಆಫ್ ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಹೇಳಿದ್ರೆ ತಪ್ಪೇನಿಲ್ಲ.
ಇದಿಷ್ಟು HM Revanna ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ ಮಹೇಶ್ ಹಿರಣ.